ಆ ಕೂರ್ಮ ರೂಪದ ಇಲ್ಲಿ ಅಮೃತ ಸಮುದ್ರ ಮಥನ ಕಾಲದಲ್ಲಿ ಪ್ರಾದುರ್ಭೂತವಾದ ಕೂರ್ಮ ರೂಪದ ಬಗ್ಗೆ ಹೇಳ್ತಾರೆ. ಆ ಕೂರ್ಮ ರೂಪಿಯಾದ ದೇವರು ಪ್ರಾದುರ್ಭೂತನಾದಾಗ ನಂತರದಲ್ಲಿ ಮಥನ ಕ್ರಿಯೆ ನಡೆದಾಗ ಅನೇಕ ಪದಾರ್ಥಗಳು ಅಲ್ಲಿ ಸೃಷ್ಟಿಗೆ ಬಂದಿವೆ. ಅದೇ ಸಂದರ್ಭದಲ್ಲಿ ತದಂತರೇ ಅಭವತ್ ದೇವಿ, ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿ ಆ ಸಂದರ್ಭದಲ್ಲಿ ಅಲ್ಲಿ ಪ್ರಾದುರ್ಭೂತರಾಗಿದ್ದಾರೆ. ಆ ಪ್ರಾದುರ್ಭೂತಳಾದಂತಹ ಲಕ್ಷ್ಮೀ ನಾರಾಯಣ ವಲ್ಲಭ, ಪರಮಾತ್ಮನ ಅತ್ಯಂತ ಪ್ರಿಯಳಾದಂತಹ ಹೆಂಡತಿ, ಅನಾದಿ ನಿತ್ಯ ದಂಪತಿಗಳವರು. ಆಕೆಯನ್ನ ಮುಂದೆ ಭಾಗವತದಲ್ಲಿಯೂ ಕೂಡ ಹೇಳಿದಂತೆ ಭಗವಂತ ಸ್ವೀಕಾರವನ್ನು ಮಾಡಿದ, ಎಲ್ಲರ ಎದುರಿನಲ್ಲಿ ನೋಡುವಂತೆ ಸ್ವೀಕಾರವನ್ನು ಮಾಡಿದ್ದಾನೆ. ಜಗ್ರಾಹ ಭಗವಾನ್ ವಿಷ್ಣು ಆಕೆಯನ್ನು ಸ್ವೀಕಾರ ಮಾಡಿದ. ದೂರದಿಂದ ಆ ಲಕ್ಷ್ಮೀದೇವಿಯನ್ನು ಗಮನಿಸಿದ ನಾರದರು ಮೊದಲಾದ ಋಷಿಗಳು ತೇಜಸ, ಆ ತೇಜಸ್ಸಿನಿಂದ ಮೋಹಿತರಾದರು ಅಂತಾರೆ. ಇಲ್ಲಿ ಮೋಹಿತರಾದರು ಅಂತಂದರೆ ದೈತ್ಯರು ಮೋಹಿತರಾದಂತೆ ಮೋಹಿತರಾದರು ಅಂತ ನಾವು ಮನಸ ವಿಕಾರಗೊಂಡರು ಅಂತ ಹೇಳುವುದಲ್ಲ. ಆಕೆಯ ಬಗ್ಗೆ ಇನ್ನೂ ಹೆಚ್ಚಾಗಿ ತಿಳಿಯಬೇಕು ಅನ್ನುವ ಕುತೂಹಲ ನಾರದಾದಿಗಳಲ್ಲಿ ಹುಟ್ಟಿತು ಅಂತ ಮಾತ್ರ ನಾವಲ್ಲಿ ಹೇಳುವುದು ಸೂಕ್ತವಾದದ್ದು. ಹಾಗಾಗಿ ಅವರು, ಆ ನಾರದಾದಿಗಳು ಎಲ್ಲರೂ ಆ ದೇವರ ಹತ್ತಿರನೇ ಹೋಗ್ತಾರಂತೆ, ದೇವರನ್ನೇ ಪ್ರಶ್ನೆ ಮಾಡುತ್ತಾರೆ, ಈಕೆ ಯಾರು ಹೇಳು ಅಂತ. ಒಂದು ವೇಳೆ ಬೇರೆ ರೀತಿಯಲ್ಲಿ ವಿಕಾರಗೊಂಡಂತಹ ಮನಸ್ಸುಳ್ಳವರೇ ಆಗಿದ್ದರೆ ಆಕೆಯ ಹಿಂದೆ ಬೆನ್ನಟ್ಟಬೇಕಿತ್ತು. ಹಾಗೆ ಮಾಡಿದ್ದಲ್ಲ ಅದು. ಕೈಶಾ ದೇವಿ ವಿಶಾಲಾಕ್ಷಿ ಯಥಾವತ್ ಬ್ರೂಹಿ ಪೃಚ್ಛತಾಂ, ಯಾರಿವಳು, ಯಥಾವತ್ತಾಗಿ ನಮಗೆ ಈಕೆಯನ್ನು ತಿಳಿಸಿಕೊಡಿ ಅಂತ. ಅಂದರೆ ಯದ್ಯಪಿ ಗೀತಾ ಭಾಷ್ಯ ತಾತ್ಪರ್ಯದಲ್ಲಿ ಹೇಳುವಂತಹ ಸಂದರ್ಭದಲ್ಲಿ ವಿಶ್ವರೂಪಿಯಾದ ಪರಮಾತ್ಮನನ್ನು ನೋಡಿ ಅರ್ಜುನ ಕೇಳ್ತಾನೆ, ಯಾರಿವನು, ನೀನು ಯಾರು, ಯಾರು ನೀನು ಅಂತ ಕೇಳ್ತಾನಂತೆ. ಕೃಷ್ಣನನ್ನು ನೋಡಿ ಯಾರು ನೀನು ಅಂತ ಕೇಳ್ತಾನೆ. ಅರೆ, ಇವನು ಕೃಷ್ಣ ಅಂತ ಗೊತ್ತಿಲ್ಲೇನವನಿಗೆ? ಗೊತ್ತಿದ್ದಾರೆ, ಇವನು ಕೃಷ್ಣ ಅನ್ನುವುದು ಗೊತ್ತಿದೆ, ಇನ್ನೂ ಹೆಚ್ಚಿನದ್ದನ್ನು ತಿಳಿಯಬೇಕು ಅನ್ನುವ ಬಯಕೆಯಿಂದ ಕೇಳಿದ ಅಂತಾರೆ. ಹಾಗೆ ಅವಳು ಯಾರು ಅಂತ ಲಕ್ಷ್ಮೀದೇವಿ ಅಂತನ್ನುವ ಸಾಮಾನ್ಯ ಜ್ಞಾನವೂ ನಾರದಾದಿಗಳಿಗೆ ಇರಲಿಲ್ಲ ಅಂತಲ್ಲ, ಇತ್ತು. ಇನ್ನೂ ಹೆಚ್ಚಿನದಾದ ಜ್ಞಾನವನ್ನು ಪಡೆಯುವುದಕ್ಕಾಗಿ ಕೇಳಿದ್ದಾರೆ ಅಂತ ತಿಳಿಯೋಣ. ಕೈಶಾ ದೇವಿ ವಿಶಾಲಾಕ್ಷಿ ಯಾರಿವಳು ಹೀಗೆಲ್ಲ ಕೇಳಿದಾಗ ಸ್ವಯಂ ದೇವರೇ ನಾರದಾದಿಗಳಿಗೆ ಲಕ್ಷ್ಮೀದೇವಿಯ ತನ್ನ ಹೆಂಡತಿಯ ಪರಿಚಯವನ್ನು ಮಾಡಿಸಿಕೊಡುತ್ತಾರೆ.
ಕೆಲವರಿಗೆ ಹೆಂಡತಿಯ ಬಗ್ಗೆ ಹೇಳಿಕೊಳ್ಳುವುದಕ್ಕೆ ಬಹಳ ಅಪೇಕ್ಷೆ ಇರುತ್ತೆ, ತಮ್ಮ ಬಗ್ಗೆ ಹೇಳಿಕೊಳ್ಳುವ ಅಪೇಕ್ಷೆ ಇರುತ್ತದೆ. ದೇವರು ಇಲ್ಲಿ ತನಗೆ ಪ್ರಸಂಗ ಸಿಕ್ಕಿದೆ, ತನ್ನ ಹೆಂಡತಿ ಲಕ್ಷ್ಮೀದೇವಿಯ ಬಗ್ಗೆ ವಿಶೇಷವಾಗಿ ಹೇಳಿಕೊಳ್ಳುತ್ತಾನೆ. ಇಯಂ ಸಾ ಪರಮಾಶಕ್ತಿ ಮನ್ಮಯೀ ಬ್ರಹ್ಮರೂಪಿಣಿ ಮಾಯಾ ಮಮ ಪ್ರಿಯಾನಂತ ಯಯೇದಂ ಧಾರ್ಯತೆ ಜಗತ್. ನೋಡಿ ಋಷಿಗಳೇ, ನಾರದರೇ, ಇವಳು ಪರಮಾಶಕ್ತಿ, ಶ್ರೇಷ್ಠ ಶಕ್ತಿ ರೂಪಳು. ಮಾಯಾ ಮಮ ಮಾಯಾ ದುರತ್ಯಯ, ಈಕೆಯನ್ನ ನಿಮಿತ್ತ ಮಾಡಿ ನಾನು ಜಗತ್ತನ್ನು ಬಂಧನದಲ್ಲಿ ಇರಿಸ್ತೇನೆ. ಅನಯೈವ ಜಗತ್ಸರ್ವಂ ಸದೇವಾಸುರ ಮಾನುಷಂ ಮೋಹಯಾಮಿ. ಈಕೆಯಿಂದಲೇ ಜಗತ್ತಿನ ಸೃಷ್ಟಿಯಾದಿಗಳನ್ನು ಮಾಡಿಸ್ತೇನೆ. ಉತ್ಪತ್ತಿಂ ಪ್ರಳಯಂಚೈವ ಭೂತಾನಾಂ ಆಗತಿಂ ಗತಿಂ, ಜೀವರು ಹುಟ್ಟೋದು, ಜೀವರು ಲಯ ಆಗೋದು, ಜೀವರ ರಕ್ಷಣೆ ಆಗೋದು, ಈ ಎಲ್ಲ ಕಾರ್ಯಗಳನ್ನು ಈ ಲಕ್ಷ್ಮೀ ಮೂಲಕವಾಗಿ ನಾನು ಮಾಡಿಸ್ತೇನೆ ಅಂತ ದೇವರು ಹೇಳಿಕೊಳ್ಳುತ್ತಾನೆ. ನೋಡಿ, ಒಂದರ್ಥದಲ್ಲಿ ಇದು ಲಕ್ಷ್ಮೀದೇವಿ ತಾನು ಯಂ ಕಾಮಯೇ ತಂ ತಂ ಉಗ್ರಂ ಕೃಣೋಮಿ ತಂ ಬ್ರಹ್ಮಾಣಂ ತಂ ಋಷಿಂ ತಂ ಸ್ವಮೇಧಾಂ, ಆ ಮಾತನ್ನು ಏನು ಹೇಳಿಕೊಂಡಿದ್ದಾಳೆ. ಮಮ ಯೋನಿರಪ್ಸೋ ಅಂತ ಸಮುದ್ರೇ ಅಂತೇನು ಹೇಳಿಕೊಂಡಿದ್ದಾಳೆ. ಲಕ್ಷ್ಮಿನೇ ಹೇಳಿಕೊಂಡ್ಳು, ನಾನು ಸೃಷ್ಟಿ ಮಾಡ್ತೇನೆ, ಏನು ಬೇಕಾದ್ದು ಮಾಡ್ತೇನೆ ಅಂತ ಹೇಳಿಕೊಂಡು ನನಗೆ ಈ ಶಕ್ತಿ ಕೊಟ್ಟದ್ದು ಆ ನಾರಾಯಣ ಅಂತ ಏನು ಲಕ್ಷ್ಮಿ ಅಂತಾಳೆ, ಅದನ್ನು ಅದೇ ಮಾತನ್ನು ದೇವರು ಇಲ್ಲಿ ಹೇಳ್ತಾನೆ. ಅಂದರೆ ಆ ವೇದ ಸಾಹಿತ್ಯವನ್ನು Purana ಇಲ್ಲಿ ವ್ಯಾಖ್ಯಾನ ಮಾಡಿದೆ ಅಂತ ನಾವು ಭಾವಿಸುವುದರಲ್ಲಿ ಏನೂ ತಪ್ಪಿಲ್ಲ. ವಿದ್ಯಾಯ ವೀಕ್ಷ್ಯ ಚ ಆತ್ಮಾನಂ ತರಂತೆ ವಿಪುಲಾಮಿಮಾಂ. ಶ್ರೀ ಭೂ ದುರ್ಗಾ ರೂಪಗಳು ಲಕ್ಷ್ಮೀದೇವಿಗೆ ಉಂಟು ಈಕೆಗೆ. ಆಕೆ ಸತ್ವಗುಣಕ್ಕೆ, ರಜೋಗುಣಕ್ಕೆ, ತಮೋಗುಣಕ್ಕೆ ನಿಯಾಮಕಳಾಗಿ ಒಂದೊಂದು ರೂಪದಿಂದ ಇದ್ದಾಳೆ. ರಜೋಗುಣದಿಂದ ಸೃಷ್ಟಿ, ಸತ್ವಗುಣದಿಂದ ರಕ್ಷಣೆ, ತಮೋಗುಣದಿಂದ ಲಯ, ಈ ಕಾರ್ಯಗಳನ್ನು ನಾನು ಇವಳ ಮೂಲಕವಾಗಿ ಶ್ರೀಭೂದುರ್ಗಾ ರೂಪಗಳಿಂದ ನಾನು ಮಾಡಿಸ್ತಾ ಇದ್ದೇನೆ. ಸಮಸ್ತ ಜಗತ್ತಿಗೆ ಇವಳು ನಿಯಾಮಕಳಿದ್ದಾಳೆ ನನ್ನ ಅನುಗ್ರಹದಿಂದ. ಈ ಲಕ್ಷ್ಮೀದೇವಿ ಏನಿಲ್ಲಿ ಪ್ರಾದುರ್ಭೂತಳಾದಳಲ್ಲ ಸಮುದ್ರ ಮಥನದ ಕಾಲದಲ್ಲಿ, ಇದನ್ನೇ ಇಲ್ಲಿ ಶ್ರೀಕಲ್ಪ ಅಂತ ಕರೆದರು, ಸಂಜ್ಞೆಯನ್ನು ಕೊಟ್ಟರು. ಯಾವ ಕಾಲ ಅಂತ ಏನಾದರೂ ಪ್ರಸಂಗ ಬಂದರೆ ಶ್ರೀಕಲ್ಪ ಅಂತ ಹೇಳಲಿಕ್ಕೆ ಅನುಕೂಲವಾಗುವುದಕ್ಕಾಗಿ ಈ ಸಂದರ್ಭವನ್ನು ಬಳಸಿಕೊಂಡಿದ್ದಾರೆ.
ಬ್ರೂಹಿತ್ವಂ ಪುಂಡರೀಕಾಕ್ಷ ಯದ್ಧಿ ಕಾಲಕ್ಷಯೇ ಪಿಚ ಅಥೋವಾಚ ಹೃಷಿಕೇಶೋ ಮುನಯಃ ವಿಷ್ಣುಮಬ್ರುವನ್. ಇಷ್ಟೆಲ್ಲ ಲಕ್ಷ್ಮೀದೇವಿಯ ಬಗ್ಗೆ ದೇವರು ಹೇಳಿಕೊಂಡ, ತನ್ನ ಪರಿಚಯವನ್ನೆಲ್ಲ ಮಾಡಿಕೊಂಡು ಲಕ್ಷ್ಮೀದೇವಿಯ ಪರಿಚಯವನ್ನು ದೇವರು ಆ ಋಷಿಗಳ ನಾರದರೇ ಮೊದಲಾದವರ ಮುಂದೆ ಪರಿಚಯವನ್ನು ಮಾಡಿಸ್ತಾನೆ. ಆಗ ಪುನಃ ಮುನಿಗಳು ನಾರದರೇ ಮೊದಲಾದವರು ದೇವರನ್ನೇ ಕೇಳುತ್ತಾರೆ, ಲಕ್ಷ್ಮೀ ಮಹಿಮೆ ಆಯಿತು, ನಿನ್ನ ಮಹಿಮೆ ಹೇಳು ಅಂತ. ತ್ರಿಕಾಲದಲ್ಲಿಯೂ ಕೂಡ ಅಭೇದ್ಯವಾದಂತಹ ತತ್ವ ಅಂತ ಏನಿದ್ದೀಯ ನೀನು, ವಿಕಾರವಾಗದೇ ಇರುವಂತಹ ವ್ಯಕ್ತಿ ಅಂತ ನೀನೇನಿದ್ದೀಯ, ನಿನ್ನ ಬಗ್ಗೆ ನಮಗೆ ಉಪದೇಶವನ್ನು ಮಾಡು ಅಂತ ಪುನಃ ಕೇಳುತ್ತಾರೆ. ಆಗ ದೇವರು ತನ್ನ ಪರಿಚಯವನ್ನು ಮಾಡಿಸಿಕೊಳ್ಳುತ್ತಾನೆ ನಾರದಾದಿ ಋಷಿಗಳಿಗೆ ಅಂತ. ಇದು ಗೀತೆಯ ಒಂದರ್ಥದಲ್ಲಿ ವಿವರಣೆ ಕೊಟ್ಟಂತೆ ನಾವು. ಯಾಕೆಂದರೆ ಲಕ್ಷ್ಮೀ ದೇವಿಯನ್ನು ಮಾತ್ರ ತಿಳಿದುಕೊಂಡು ಮುಗಿಸಬಾರದು, ದೇವರನ್ನೂ ತಿಳಿಯಬೇಕು ಅಂತ. ಲಕ್ಷ್ಮೀ ದೊಡ್ಡವಳು ಅಂತ ಮಾತ್ರ ಉಪಾಸನೆಯನ್ನು ಮಾಡುವುದಲ್ಲ, ದೇವರ ಅಧೀನದಲ್ಲಿ ಇರುವವಳು, ಪರಮಾತ್ಮನಿಗೆ ಅತ್ಯಂತ ಅನುಗ್ರಹಕ್ಕೆ ಪಾತ್ರಳು ಅಂತನ್ನುವುದಾಗಿ ತಿಳಿಯಬೇಕು ಅಂತ. ಅದನ್ನು ತಿಳಿಸುವಂತೆಯೋ ಏನೋ ಲಕ್ಷ್ಮೀ ತತ್ವವನ್ನು ಉಪದೇಶ ಮಾಡಿಕೊಟ್ಟು ಭಗವತ್ ತತ್ವವನ್ನೂ ಕೂರ್ಮ ಪುರಾಣವಾದದ್ದು ಅದೇ ಕಾಲದಲ್ಲಿಯೇ ನಮಗೆ ತೋರಿಸಿಕೊಡುತ್ತಾ ಇದೆ. ಪುಂಡರೀಕಾಕ್ಷ ದೇವರು ಋಷಿಗಳಿಗೆ ತನ್ನ ಪರಿಚಯವನ್ನು ಮಾಡಿಸಬೇಕು ಅಂತಾನೆ. ಈ ಸಂದರ್ಭದಲ್ಲಿ ದೇವರಂತಾನೆ ಆ ನಾರದಾದಿಗಳಿಗೆ, ನೋಡಿ, ಪೂರ್ವಜನ್ಮನಿ ಅಸ್ತಿ ದ್ವಿಜಾತಿ ಪ್ರವರಃ ಇಂದ್ರದ್ಯುಮ್ನ ಇತಿಶ್ರುತಃ ಅಂತ. ಇಂದ್ರದ್ಯುಮ್ನ ಅಂತ ಒಬ್ಬ ರಾಜ ಇದ್ದ, ಇಂದ್ರದ್ಯುಮ್ನನೆಂಬಂತಹ ಒಬ್ಬ ರಾಜ ಇದ್ದ. ಅವನು ನಂತರದ ಜನ್ಮದಲ್ಲಿ ಬ್ರಾಹ್ಮಣನಾಗಿ ಹುಟ್ಟಿದ ಅಂತ. ಈ ಇಂದ್ರದ್ಯುಮ್ನನ ಬಗ್ಗೆ ಅನೇಕರು ಬಂದಿದ್ದಾರೆ, ಬಹುಶಃ ಇವನೇ ಇರಬಹುದು, ಇಲ್ಲದೇ ಇರಬಹುದು. ಆದರೆ ಇಂದ್ರದ್ಯುಮ್ನನ ಬಗ್ಗೆ ಅನೇಕ ಕಡೆಗೆ ಬಂದಿದೆ. ಭಾಗವತದಲ್ಲಿ ಒಂದು ಕಡೆಗೆ ಇಂದ್ರದ್ಯುಮ್ನನ ಬಗ್ಗೆ ಮಾಹಿತಿಯನ್ನು ಕೊಡುತ್ತಾರೆ. ವಿಷ್ಣು ರಹಸ್ಯದಲ್ಲಿ ಅನೇಕ ಬಾರಿ ಇಂದ್ರದ್ಯುಮ್ನನನ್ನು ಇಟ್ಟುಕೊಂಡು ನೂರಾರು ತತ್ವಗಳನ್ನು ಹೇಳಿಕೊಟ್ಟಿದ್ದಾರೆ. ಆ ಇಂದ್ರದ್ಯುಮ್ನನಿಗಾಗಿ ಉಪದೇಶ ಮಾಡಿದಂತಹ ಪ್ರಮೇಯಗಳನ್ನಿಟ್ಟುಕೊಂಡೇ ಹರಿಕಥಾಮೃತ ಸಾರದಲ್ಲಿ ಜಗನ್ನಾಥದಾಸರು ಕೆಲವು ಸಂಧಿಗಳನ್ನೇ ರಚನೆ ಮಾಡಿಕೊಟ್ಟಿದ್ದಾರೆ. ಇಂದ್ರದ್ಯುಮ್ನನ ಹೆಸರು ಪುರಾಣಗಳಲ್ಲಿ ಬಹಳ ಪ್ರಸಿದ್ಧವಾದದ್ದು, ಮಹತ್ತರವಾದಂತಹ ವ್ಯಕ್ತಿ ಈತ. ಈ ಇಂದ್ರದ್ಯುಮ್ನ ಹಿಂದಿನ ಜನ್ಮದಲ್ಲಿ ರಾಜ, ಮುಂದಿನ ನಂತರದ ಜನ್ಮದಲ್ಲಿ ಬ್ರಾಹ್ಮಣನಾಗಿ ಹುಟ್ಟಿದ.
ನೋಡಿ ಇಲ್ಲಿ ಅದೃಶ್ಯ ಶಂಕರಾದಿಭಿ ದೃಷ್ಟ್ವಾ ಮಾಂ ಕೂರ್ಮ ಸಂಸ್ಥಾನಂ ಶ್ರುತ್ವ ಪೌರಾಣಿಕೀಂ ಸ್ವಯಂ ಅಂತಾರೆ. ಈ ಇಂದ್ರದ್ಯುಮ್ನ ರಾಜನಾಗಿ ಏನಿದ್ದ ಹಿಂದಿನ ಜನ್ಮದಲ್ಲಿ ಆಚಾರ್ಯರ ಭಾಗವತ ತಾತ್ಪರ್ಯ, ತಾತ್ಪರ್ಯ ನಿರ್ಣಯ ಅಥವಾ ಇನ್ನಿತರ ಗ್ರಂಥಗಳ ಸಹಾಯ ಎಷ್ಟು ಅನಿವಾರ್ಯ ಪುರಾಣಗಳನ್ನು ಅಧ್ಯಯನ ಮಾಡಲಿಕ್ಕೆ ಅಥವಾ ಅವು ದಾರಿದೀಪವಾಗ್ತವೆ ಅನ್ನುವುದಕ್ಕೆ ಇದೊಂದು ಸಣ್ಣ ದೃಷ್ಟಾಂತವನ್ನು ಹೇಳುತ್ತಾನೆ. ಏನದು ಅಂದರೆ, ರಾಜಾಸೌ ಅದೃಶ್ಯ ಶಂಕರಾದಿಭಿ, ಮಹರುದ್ರದೇವರೇ ಮೊದಲಾಗಿರ್ತಕ್ಕಂತಹ ದೇವತೆಗಳಿಗೂ ಸಹ ಇಂದ್ರದ್ಯುಮ್ನ ರಾಜನನ್ನು ಸೋಲಿಸಲಿಕ್ಕಾಗ್ತಾ ಇರಲಿಲ್ಲ, ಅಂತಹ ಮಹಾಬಲಿಷ್ಠನಾಗಿದ್ದ ಇಂದ್ರದ್ಯುಮ್ನ ಅಂತಾರೆ. ಇಂದ್ರದ್ಯುಮ್ನ ರಾಜ ಅವರನ್ನೆಲ್ಲ ಗೆದ್ದು ಬಿಟ್ಟಿದ್ದ ಅಂತಾರೆ. ಎಲ್ಲಿ ಇಂದ್ರದ್ಯುಮ್ನ, ಎಲ್ಲಿಯ ಮಹಾರುದ್ರದೇವರು, ಎಲ್ಲಿಯ ದೇವತೆಗಳು, ಅವರನ್ನ ಗೆಲ್ಲುವುದು ಅಂದರೆ ಏನರ್ಥ ಅಂದರೆ ಆಚಾರ್ಯರು ಒಂದು ಕಡೆಗೆ ಹೇಳಿದ್ದಾರೆ, ವಾಯು ಜಯವನ್ನು ಪಡೆಯುವುದು ಅನ್ನುವಾಗ ಆ ಮಾತನ್ನು ಬರೆಯುತ್ತಾರೆ. ವಾಯುವನ್ನು ಗೆಲ್ಲುವುದು ಅಂದರೆ ವಾಯುದೇವರನ್ನು ಉಪಾಸನೆ ಮಾಡಿ ಅವರ ಅನುಗ್ರಹವನ್ನು ಪಡೆಯುವುದು ಅಂತ ಅರ್ಥ. ಅವರ ಅನುಗ್ರಹ ನಮಗೆ ಸಿಕ್ಕಿತು ಅಂತಾದರೆ ಅವರ ನಮ್ಮ ಅಧೀನದಲ್ಲಿ ಇದ್ದಂತೆ. ದೇವರು ಹೇಳಿಕೊಂಡಿಲ್ವೇ, ಅಹಂ ಭಕ್ತ ಪರಾಧೀನಃ ಅಂತ. ನಾನು ಭಕ್ತರ ಅಧೀನನಿದ್ದೇನೆ, ಭಕ್ತರಿಗೆ ವಿರೋಧ ನಾನು ಮಾಡೋದಿಲ್ಲ, ಅವರಿಗೆ ಅನುಕೂಲಕರನಾಗಿ ಅವರಿಗೆ ಅನುಗ್ರಹ ಮಾಡ್ತಾ ಇರ್ತೇನೆ, ಅವರ ಅಧೀನನಾಗಿ ಇರ್ತೇನೆ ದೇವರು ಹೇಳಿಕೊಳ್ಳುತ್ತಾನೆ. ಹಾಗೆ ಮಹರುದ್ರಾದಿಗಳು ಇಂದ್ರದ್ಯುಮ್ನನಿಗೆ ಅಧೀನರಾಗಿ ಇದ್ದರು, ಅರ್ಥಾತ್ ಅವನನ್ನು ಅನುಗ್ರಹವನ್ನು ಮಾಡ್ತಾ ಇದ್ದರು. ಇಂದ್ರದ್ಯುಮ್ನ ಮಹಾರಾಜನನ್ನ, ಇಂದ್ರದ್ಯುಮ್ನ ರಾಜ ಅವರನ್ನು ಗೆದ್ದು ಬಿಟ್ಟಿದ್ದ ಅಂತನ್ನುವಂತಹ ಶಬ್ದಗಳನ್ನು ಈ ದೃಷ್ಟಿಯಲ್ಲಿ ಅರ್ಥವನ್ನು ಮಾಡಿಕೊಳ್ಳುವುದು ಸೂಕ್ತ ಇದೆ. ಇಂತಹ ಇಂದ್ರದ್ಯುಮ್ನ ಕೂರ್ಮರೂಪಿಯಾದಂತಹ ದೇವರನ್ನು ಸಂತೋಷಪಡಿಸಿ ಕೂರ್ಮರೂಪಿಯಾದ ಪರಮಾತ್ಮನ ಸಂಬಂಧಿಯಾದ ಪುರಾಣವನ್ನು ಶ್ರವಣವನ್ನು ಮಾಡಿದ್ದ, ಸಂಹಿತಾವನ್ನು ಅಧ್ಯಯನವನ್ನು ಮಾಡಿದ್ದ ಅನ್ನುವಂತಹ ಮಾತನ್ನು ತಿಳಿಸ್ತಾ ಇದ್ದಾರೆ. ಸೋರ್ಚಯಾಮಾಸ ಭೂತಾನಾಂ ಆಶ್ರಯಂ ಪರಮೇಶ್ವರಂ ವ್ರತೋಪವಾಸ ನಿಯಮೈಹಿ ಹೋಮೈಹಿ ಬ್ರಾಹ್ಮಣ ತರ್ಪಣೈಹಿ ಅಂತ. ಇಂದ್ರದ್ಯುಮ್ನ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿ ಬಂದ. ಆ ಇಂದ್ರದ್ಯುಮ್ನ ಅನೇಕ ರೀತಿಯಲ್ಲಿ ವ್ರತ ಉಪವಾಸಾದಿಗಳನ್ನು ಆಚರಣೆಯನ್ನು ಮಾಡಿದ, ಅನ್ನದಾನ ಮಾಡಿದ, ಹೋಮ ಹವನಗಳನ್ನು ಮಾಡಿದ. ಹೋಮೈಹಿ ಬ್ರಾಹ್ಮಣ ತರ್ಪಣೈಹಿ ಅಂತ ಸ್ವಾರಸ್ಯ ನೋಡ್ಬೇಕು ನಾವು. ಹೋಮ ಮಾಡಿದ ಮೇಲೆ ಅನ್ನ ತರ್ಪಣ ಮಾಡಲೇಬೇಕು, ಅನ್ನ ಸಂತರ್ಪಣ ಮಾಡಲೇಬೇಕು ಅಂತ. ಅನ್ನ ಸಂತರ್ಪಣೆ ಪ್ರಾಸಂಗಕ್ಕೆ ಹೇಳ್ತೇನೆ, ಮುಂದೆ ಅನೇಕ ಧರ್ಮಸೂಕ್ಷ್ಮಗಳನ್ನು ಹೇಳಿದ್ದಾರೆ ಪುರಾಣಗಳಲ್ಲಿ.
ಹೋಮಗಳನ್ನೇ ಮಾಡೋಣ ಅಥವಾ ಇನ್ನಿತರ ವ್ರತಗಳನ್ನು ಮಾಡೋಣ, ಮಾಡಿದ ಮೇಲೆ ಅನ್ನ ಸಂತರ್ಪಣೆ ಆಗಲೇಬೇಕು. ಅನ್ನ ಸಂತರ್ಪಣೆ ಆಗಲಿಲ್ಲ ಅಂದರೆ ಆ ಹೋಮ ಹವನಗಳು ಪರಿಪೂರ್ಣತೆಯನ್ನು ಪಡೆಯುವುದಿಲ್ಲ, ವ್ರತಗಳ ಆಚರಣೆ ಪರಿಪೂರ್ಣತೆಯನ್ನು ಪಡೆಯುವುದಿಲ್ಲ. ವ್ರತಗಳ ಆಚರಣೆ, ಹೋಮ ಹವನಗಳ ಆಚರಣೆ ಪರಿಪೂರ್ಣತೆ ಪಡೆಯಬೇಕಾದರೆ ಅನ್ನ ಸಂತರ್ಪಣೆ ಆದಾಗಲೇನೆ. ಸ್ವಾರಸ್ಯ ಏನು ಅಂದರೆ, ಅನ್ನ ಸಂತರ್ಪಣೆ ಅಂತೇನಿದೆ ಅದು ಸ್ವಯಂ ಪರಿಪೂರ್ಣ. ಅದು ಅನ್ನ ಸಂತರ್ಪಣೆ ನಾನು ಮಾಡಬೇಕಿದೆ, ಹಾಗಾಗಿ ನಾನು ಹೋಮ ಮಾಡಬೇಕು. ಅನ್ನ ಸಂತರ್ಪಣೆ ಮಾಡಬೇಕಿದೆ, ಹಾಗಾಗಿ ನಾನು ಯಾಗವನ್ನು ಮಾಡಬೇಕು ಅಥವಾ ಒಂದು ವ್ರತವನ್ನು ಮಾಡಬೇಕು, ಏನು ಅನಿವಾರ್ಯತೆ ಇಲ್ಲ. ಮಾಡು, ಅವಶ್ಯವಾಗಿ ವ್ರತಗಳನ್ನು ಮಾಡು, ಯಜ್ಞಗಳನ್ನು ಮಾಡು, ಅನ್ನ ಸಂತರ್ಪಣೆ ಮಾಡು. ಆದರೆ ಅನ್ನ ಸಂತರ್ಪಣೆ ಮಾಡಬೇಕು ಅಂತ ಅವುಗಳನ್ನು ಮಾಡಬೇಕಾದ ಅನಿವಾರ್ಯತೆ ಇಲ್ಲ. ಆದರೆ ವ್ರತಗಳನ್ನು, ಹೋಮ ಹವನಗಳನ್ನು ಮಾಡಿದ ಮೇಲೆ ಅನ್ನ ಸಂತರ್ಪಣೆ ಮಾಡಲಿಕ್ಕೆ ಬೇಕು ಅಂತ. ಈ ರೀತಿ ಅನ್ನ ಸಂತರ್ಪಣೆಗೆ ಪರಿಪೂರ್ಣತೆ ಅಂತನ್ನುವುದೇ ಇದೆ. ಹಾಗೆ ಆತ ಇಂದ್ರದ್ಯುಮ್ನ ಹೋಮ ಹವನಗಳನ್ನು, ಸಂತರ್ಪಣೆಗಳನ್ನು ಎಲ್ಲ ಮಾಡ್ತಾ ಇದ್ದ. ಪುರಾಣಗಳನ್ನು ಅದನ್ನು ಉಲ್ಲೇಖ ಯಾಕೆ ಮಾಡ್ತವೆ ಅಂದರೆ ನಮಗೆ ಅವು ಪಾಠವನ್ನು ಮಾಡುತ್ತವೆ. ನೀವು ಮಾಡ್ತೀರಿ ಹೋಮ ಹವನಗಳನ್ನು, ಮಾಡಿದ ಮೇಲೆ ಅನ್ನ ಸಂತರ್ಪಣೆ ಮಾಡಿ ಇತ್ಯಾದಿ ಅಂಶಗಳನ್ನು ತಿಳಿಸಿಕೊಡ್ತವೆ. ಈ ರೀತಿ ಇಂದ್ರದ್ಯುಮ್ನ ಒಂದು ಬಾರಿ ಹೋಮ ಹವನಗಳನ್ನೆಲ್ಲ ಮಾಡ್ತಾ ಇದ್ದ, ಅನ್ನದಾನವನ್ನು ಮಾಡ್ತಾ ಇದ್ದ. ಒಮ್ಮೆ ಆತನಿಗೆ ಲಕ್ಷ್ಮೀದೇವಿ ಪ್ರಾದುರ್ಭೂತರಾಗಿ ದರ್ಶನವನ್ನು ಕೊಟ್ಟಿದ್ದಾರೆ. ಲಕ್ಷ್ಮೀದೇವಿ ನೋಡಿ, ಅವನು ಪ್ರತ್ಯೇಕವಾಗಿ ಲಕ್ಷ್ಮೀದೇವಿ ಅಂತ ಉಪಾಸನೆ ಮಾಡಿದವನಲ್ಲ. ಹಾಗೆ ತನ್ನ ನಿತ್ಯದ ಜೀವನದ ಪದ್ಧತಿಯಂತೆ ಹೋಮ ಹವನಗಳನ್ನು, ಅನ್ನದಾನಾದಿಗಳನ್ನು ಮಾಡಿಕೊಂಡು ಇದ್ದವ. ಲಕ್ಷ್ಮೀದೇವಿ ಪ್ರಸನ್ನಳಾಗಿ ಆತನಿಗೆ ದರ್ಶನವನ್ನು ಕೊಟ್ಟಿದ್ದಾರೆ. ಇಂದ್ರದ್ಯುಮ್ನ ಪುನಃ ಪ್ರಶ್ನೆಯನ್ನು ಕೇಳಿದ. ಹಿಂದೆ ಪ್ರಶ್ನೆ ಬಂದಂತೆ, ಕಾತ್ವಂ ದೇವಿ ವಿಶಾಲಾಕ್ಷಿ ವಿಷ್ಣು ಚಿಹ್ನಾಂಕಿತೆ ಶುಭೆ, ಯಾರಮ್ಮ ನೀನು? ವೈಷ್ಣವ ಚಿಹ್ನೆ ನಿನ್ನಲ್ಲಿ ಕಂಡು ಬರ್ತಾ ಇದೆ, ನಿನ್ನ ವಿಚಾರ ಏನು, ಯಾರು ನೀನು, ತಿಳಿಸು ಅಂತ ಪ್ರಶ್ನೆಯನ್ನು ಮಾಡ್ತಾ ಇದ್ದಾನೆ. ಯಥಾರ್ಥವಾಗಿ ಹೇಳು, ಮೋಸ ಮಾಡಬೇಡ. ಯಾಥಾ ತಥ್ಯೇನ ವೈ ಭಾವಂ ತವ ಇದಾನೀಂ ಬ್ರವೀಹಿಮೇ. ಆಗ ಲಕ್ಷ್ಮೀದೇವಿಯರು ಆತನಿಗೆ ಹೇಳ್ತಾರೆ, ನಮಾಂ ಪಶ್ಯಂತಿ ಮುನಯಃ ದೇವಾಃ ಶಕ್ರ ಪುರೋಗಮಾಃ ನಾರಾಯಣಾತ್ಮಿಕಾಂ ಏಕಾಂ ಮಾಯಾಹಂ ತನ್ಮಯೀ ಪರ. ನೋಡು ಇಂದ್ರದ್ಯುಮ್ನ, ನನ್ನನ್ನು ಇಂದ್ರ ಮೊದಲಾದ ದೇವತೆಗಳೂ ಪೂರ್ಣವಾಗಿ ನೋಡಲಾರರು, ತಿಳಿಯಲಾರರು, ನೋಡಲಾರರು, ತಿಳಿಯಲಾರರು. ನಾನು ನಾರಾಯಣಾತ್ಮಿಕ ಅಂದರೆ ನಾರಾಯಣನ ಅತ್ಯಂತ ಪ್ರೀತಿ ಪಾತ್ರಳಾದವಳು, ನಾರಾಯಣನ ಪತ್ನಿ ಇದ್ದೇನೆ.
ತನ್ಮಯಳಿದ್ದೇನೆ, ತನ್ಮಯಳಾಗಿದ್ದೇನೆ ಅಂದರೆ ನಾರಾಯಣನೊಂದಿಗೆ ಐಕ್ಯವನ್ನು ಹೊಂದಿದ್ದೇನೆ ಅಂತ ಅರ್ಥ ಅಲ್ಲ. ನಾರಾಯಣನೇ ಲಕ್ಷ್ಮಿ, ಲಕ್ಷ್ಮಿನೇ ನಾರಾಯಣ, ಹೀಗೆ ಅರ್ಥ ಅಲ್ಲ. ಮಯ ಅನ್ನುವುದಕ್ಕೆ ಪ್ರಧಾನ ಅಂತ ಅರ್ಥ ಕೊಟ್ಟಿದ್ದಾರೆ ಆಚಾರ್ಯರು. ತನ್ಮಯಳಾಗಿದ್ದೇನೆ ಅಂತಂದರೆ ಆ ನಾರಾಯಣ ನನಗೆ ಪ್ರಧಾನ, ನಾರಾಯಣನನ್ನು ನಾನು ಪ್ರಧಾನ ಅಂತ ನಂಬಿದ್ದೇನೆ, ಹಾಗಾಗಿ ತನ್ಮಯನಾಗಿದ್ದೇನೆ ಅಂತ. ಈ ಏಕಾದಶ ಸ್ಕಂಧದಲ್ಲಿ ಹಾಗೆ ಮಾತು ಬರುತ್ತೆ. ದೇವರಿಗೆ ಅರ್ಪಣೆ ಮಾಡಿದ ತುಳಸಿ ಮೊದಲಾದವುಗಳನ್ನು ಶಿರಸ ಧಾರಣೆಯನ್ನು ಮಾಡು, ತನ್ಮಯನಾಗಿ ಧಾರಣೆಯನ್ನು ಮಾಡು ಅಂತಾರೆ. ಅಲ್ಲಿ ತನ್ಮಯನಾಗು ಅಂತಂದರೆ ತತ್ಪ್ರಧಾನನಾಗು ಅಂತಾರೆ. ಆ ಭಗವಂತನೇ ನಮಗೆ ಸ್ವಾಮಿಯಾಗಿದ್ದಾನೆ, ಅವನು ನನಗೆ ಪ್ರಧಾನನಾಗಿದ್ದಾನೆ, ಅವನು ನನ್ನ ಒಡೆಯನಾಗಿದ್ದಾನೆ ಅಂತ ತಿಳಿದು ಶಿರಸಾ ಧಾರಣೆಯನ್ನು ಮಾಡು ಅಂತ ಅರ್ಥ. ಹಾಗೆ ಆ ಭಗವಂತ ನನಗೆ ಒಡೆಯನಾಗಿದ್ದಾನೆ. ನಮೇ ನಾರಾಯಣಾತ್ ಭೇದ, ನೋಡಿ ಎಂತಹ ಮಾತು ಇದೆ ಇಲ್ಲಿ. ನಮೇ ನಾರಾಯಣಾತ್ ಭೇದ ಅಂತಾಳೆ ಲಕ್ಷ್ಮಿ. ನನಗೆ ನಾರಾಯಣನಿಂದ ಭೇದ ಅನ್ನುವುದೇ ಇಲ್ಲ, ನಾನೇ ನಾರಾಯಣ ಅಂತ. ನಾನೇ ನಾರಾಯಣ ಅಂತಂದರೆ ಮತ್ತೆ ಹಿಂದೆ ಹೇಳಿದಂತೆ ಇಬ್ಬರು ಒಂದು ಅನ್ನುವ ಅರ್ಥದಲ್ಲಿ ಅಲ್ಲ, ಅನೇಕ ರೀತಿಯಲ್ಲಿ ಅಭೇದವನ್ನು ವ್ಯವಹಾರ ಮಾಡುವುದೇ ಇದೆ. ಭೇದ ಇದ್ದಲ್ಲಿ ಅಭೇದವನ್ನು ವ್ಯವಹಾರ ಮಾಡುವುದೇ ಇದೆ. ಒಂದೇ ರೀತಿಯ ಮನಸ್ಸು ಇದ್ದವರನ್ನು ಒಂದೇ ಅಂತ ಹೇಳ್ತಾರೆ. ಈಗ ಗಂಡನ ಮನಸ್ಸಿನಂತೆ ಹೆಂಡತಿಯ ಮನಸ್ಸು, ಹೆಂಡತಿಯ ಮನಸ್ಸಿನಂತೆ ಗಂಡನ ಮನಸ್ಸು, ಇಬ್ಬರ ಮನಸ್ಸು ಒಂದೇ ರೀತಿ ಇದ್ದರೆ ಅವರಿಬ್ಬರು ಒಂದೇ ರೀ ಅಂತಾರೆ. ಇಬ್ಬರು ಒಂದೇ ಅಂತನ್ನುವುದಕ್ಕೆ ಒಂದೇ ವ್ಯಕ್ತಿ ಅಂತ ಅರ್ಥ ಅಲ್ಲ, ಅವರಿಬ್ಬರ ಮನಸ್ಸು ಒಂದೇ. ಹಾಗೆ ನಾನು ನಾರಾಯಣನಿಂದ ಅಭಿನ್ನಳಾಗಿದ್ದೇನೆ, ನಾರಾಯಣಳೇ ಆಗಿದ್ದೇನೆ ಅಂತಂದರೆ ನಾರಾಯಣನ ಅಭಿಪ್ರಾಯವೇನೋ ಅದರಂತೆ ಇರುವವಳು ನಾನು ಅಂತ. ವಾಯುದೇವರು, ವಾಯುದೇವರ ಮೇಲೆ ಲಕ್ಷ್ಮೀದೇವಿ, ಇವರನ್ನು ಬಿಟ್ಟರೆ ಇನ್ನೊಬ್ಬರಿಗೆ ದೇವರ ಮನಸ್ಸಿನಂತೆ ಯಾವಾಗಲೂ ಇರುವುದಕ್ಕೆ ಸಾಧ್ಯ ಇಲ್ಲ. ದೇವರ ಮನಸ್ಸು ಹೇಗಿದೆ ಅಂತನ್ನುವುದನ್ನು ತಿಳಿದು ಅದರಂತೆ ನಡೆಯುವಂತಹ ಯೋಗ್ಯತೆ ಅದು ಲಕ್ಷ್ಮೀದೇವಿಯದ್ದು, ನಂತರದಲ್ಲಿ ವಾಯುದೇವರದ್ದು. ಪ್ರಸ್ತುತ ಲಕ್ಷ್ಮೀದೇವಿಯದ್ದು ಆ ಯೋಗ್ಯತೆ ಇರುವುದರಿಂದ, ಸಂದರ್ಭ ಅವರದ್ದು ಇರುವುದರಿಂದ ಅವರನ್ನು ನಾವಿಲ್ಲಿ ತಿಳಿಯೋಣ. ನಮೇ ನಾರಾಯಣಾತ್ ಭೇದ ವಿದ್ಯತೆ ಹಿ ವಿಚಾರತಃ. ವಿಚಾರತಃ ನೋಡಿ, ಅದು ಮಾತು ಸ್ಪಷ್ಟ ಇದೆ. ಯೋಚನೆಯನ್ನು ಮಾಡಿದರೆ ನನಗೂ ಕೂಡ ಪರಮಾತ್ಮನಿಂದ ಭೇದ ಅನ್ನುವುದು ಇಲ್ಲ, ಒಂದೇ ಅಭಿಪ್ರಾಯ ನಮ್ಮಿಬ್ಬರದ್ದು ಕೂಡ. ತನ್ಮಯೀ ಅಹಂ ಪರಂ ಬ್ರಹ್ಮ ಸವಿಷ್ಣು ಪರಮೇಶ್ವರ ಅಂತ ಲಕ್ಷ್ಮೀದೇವಿ ತನ್ನ ಪರಿಚಯವನ್ನು ಇಂದ್ರದ್ಯುಮ್ನನ ಮುಂದೆ ಮಾಡಿಕೊಳ್ತಾ ಇದ್ದಾಳೆ. ಆಗ ಆ ಇಂದ್ರದ್ಯುಮ್ನ ಏನಿದ್ದ ಅವನು ಲಕ್ಷ್ಮೀದೇವಿಗೆ ಪ್ರಣಮ್ಯ ಶಿರಸ ದೇವೀಂ ಪ್ರಾಂಜಲಿ ಪುನರಬ್ರವೀತ್. ಆ ಲಕ್ಷ್ಮೀದೇವಿಗೆ ನಮಸ್ಕಾರವನ್ನು ಮಾಡಿ ಪುನಃ ಪ್ರಶ್ನೆಯನ್ನು ಕೇಳ್ತಾನೆ. ಕಥಂ ಸ ಭಗವಾನ್ ಈಶಃ ಶಾಶ್ವತಃ ನಿಷ್ಕಲಃ ಅಚ್ಯುತಃ ಜ್ಞಾತುಂ ಹಿ ಶಕ್ಯತೆ ದೇವಿ ಬ್ರೂಹಿ ಮೇ ಪರಮೇಶ್ವರಿ. ನಿನ್ನ ಪರಿಚಯ ಆಯಿತು ನೋಡಿ, ಹಿಂದೆ ಬಂದಂತೆ ಲಕ್ಷ್ಮೀದೇವಿ ನಿನ್ನ ಪರಿಚಯ ನನಗಾಯಿತು, ಆ ನಿನ್ನ ಪತಿ ಇದ್ದಾನಲ್ಲ, ನಿನಗೆ ಸ್ವಾಮಿ ಇದ್ದಾನಲ್ಲ, ಅವನ ಪರಿಚಯವನ್ನು ಮಾಡಿಸಿಕೊಡು. ಭಗವಾನ್ ಈಶಃ ಶಾಶ್ವತಃ ಅಚ್ಯುತಃ, ಅವನ ರೂಪಕ್ಕೆ ನಾಶ ಎನ್ನುವುದೇ ಇಲ್ಲ, ಅವನ ಗುಣಗಳಿಗೆ ನಾಶ ಅಂತನ್ನುವುದೇ ಇಲ್ಲ, ಅವನು ನಿತ್ಯನಿದ್ದಾನೆ. ಅವನನ್ನು ಪರಿಪೂರ್ಣವಾಗಿ ತಿಳಿದವರು ಅಂತನ್ನುವರು ಮತ್ತೊಬ್ಬರಿಲ್ಲ. ಏವ ಮುಕ್ತಾಥ ವಿಪ್ರೇಣ ದೇವಿ ಕಮಲವಾಸಿನಿ ಸಾಕ್ಷಾನ್ ನಾರಾಯಣೋ ಜ್ಞಾನಂ ದಾಸ್ಯತಿ ಇತ್ಯಾಹ ತಮ್ಮುನಿಂ. ದೇವರ ಪರಿಚಯವನ್ನು ಮಾಡಿಸು ಅಂತ ಕೇಳಿದಾಗ ಲಕ್ಷ್ಮಿ ಅಂದಳಂತೆ ಆ ಇಂದ್ರದ್ಯುಮ್ನ ಬ್ರಾಹ್ಮಣನಿಗೆ, ರಾಜನಾಗಿ ಬ್ರಾಹ್ಮಣನಾಗಿ ಹುಟ್ಟಿದನಲ್ಲ, ಆ ಬ್ರಾಹ್ಮಣನಿಗೆ ಲಕ್ಷ್ಮೀದೇವಿ ಹೇಳ್ತಾಳೆ, ಆ ದೇವರ ಪರಿಚಯವನ್ನು, ದೇವರ ಮಹಾತ್ಮ್ಯವನ್ನು ನಾನಲ್ಲ, ಆ ದೇವರೇ ನಿನಗೆ ಹೇಳ್ತಾನೆ, ಆ ಭಗವಂತನೇ ನಿನಗೆ ಆ ಉಪದೇಶವನ್ನು ಮಾಡುತ್ತಾನೆ ಅಂತ. ಈ ಇಂದ್ರದ್ಯುಮ್ನ ಬ್ರಾಹ್ಮಣನಿಗೆ ಅವನು ಜಾತಿಸ್ಮರ ಅಂತಾರೆ. ಜಾತಿಸ್ಮರ ಅಂತಂದರೆ ಹಿಂದಿನ ಜನ್ಮದಲ್ಲಿ ಏನಾದದ್ದಿತ್ತು ಅದೆಲ್ಲವೂ ಈ ಜನ್ಮದಲ್ಲಿ ನೆನಪಿರೋದು ಅಂತ ಅರ್ಥ. ಜಾತಿಸ್ಮರಣ ಅಂತ, ಜಾತಿಸ್ಮರ ಅಂತ ಕರೀತಾರೆ. ಈ ಜಡಭರತರು ಜಿಂಕೆಯಾಗಿ ಹುಟ್ಟಿದಾಗ ಅವನಿಗೆ ಹಿಂದಿನ ಜನ್ಮದ ನೆನಪಿತ್ತು ಅಂತ ಹೇಳ್ತಾರೆ ನೋಡಿ, ಭರತನಾಗಿ ಹುಟ್ಟಿದ್ದ ಅಂತ, ಅದನ್ನು ಜಾತಿಸ್ಮರ ಅಂತಾರೆ. ಹಾಗೆ ಈ ಇಂದ್ರದ್ಯುಮ್ನ ಬ್ರಾಹ್ಮಣನಾಗಿ ಹುಟ್ಟಿದಾಗ ಅವನು ಜಾತಿಸ್ಮರನಾಗಿ ಹುಟ್ಟಿದ್ದ ಅನ್ನುವ ಮಾತನ್ನು ಹೇಳಿದ್ದಾರೆ. ನಿನಗೆ ಸ್ವಯಂ ದೇವರೇ ಉಪದೇಶವನ್ನು ಮಾಡ್ತಾನೆ ಅಂತ ಮಹಾಲಕ್ಷ್ಮೀ ದೇವಿ ಅವನನ್ನು ಅನುಗ್ರಹ ಮಾಡಿದ್ದಾರೆ. ಹಾಗೆ ಮುಂದೆ ಆ ಇಂದ್ರದ್ಯುಮ್ನ ಬ್ರಾಹ್ಮಣ ದೇವರನ್ನು ಕಾಣಬೇಕು, ದೇವರಿಂದ ಉಪದೇಶವನ್ನು ಪಡಿಬೇಕು ಅನ್ನುವ ಕುತೂಹಲದಲ್ಲಿ, ಆಸಕ್ತಿಯಲ್ಲಿ ಅವನು ಇದ್ದ. ಪರಮೇಣ ಸಮಾಧಿನ ಆರಾಧಯತ್ ಹೃಷಿಕೇಶಂ. ಅವನೇ ಬರ್ತಾನೆ ಬಿಡು, ಲಕ್ಷ್ಮೀದೇವಿ ಹೇಳಿದ್ದಾಳೆ ಎಂದ ಒಂದು ದಿವಸ ಬಂದು ನನಗೆ ಉಪದೇಶ ಮಾಡ್ತಾನೆ ಅಂತ ಸುಮ್ಮನೆ ಕೊಡಲಿಲ್ಲ. ಆ ದೇವರ ದರ್ಶನಕ್ಕಾಗಿ ಪ್ರಯತ್ನವನ್ನು ಮಾಡಿದ. ದೇವರು ನನಗೆ ಅನುಗ್ರಹವನ್ನು ಮಾಡಲಿ ಎನ್ನುವುದಕ್ಕಾಗಿ ಸಾಧನೆಯನ್ನು ಮಾಡಿದ.
ಇಂದ್ರದ್ಯುಮ್ನ. ಕೆಲವು ಕಾಲಗಳು ಕಳೆದ ಮೇಲೆ ಪ್ರಾದುರಾಸೀತ ಮಹಾಯೋಗಿ ಪೀತವಾಸಾಹ ಜಗನ್ಮಯ. ಮುಂದೊಂದು ದಿನ ಭಗವಂತ ಪೀತಾಂಬರಿಯಾದಂತಹ ದೇವರು ಅವನಿಗೆ ದರ್ಶನವನ್ನು ಕೊಡುತ್ತಾರೆ. ಇಂದ್ರದ್ಯುಮ್ನನಿಗೆ. ದೃಷ್ಟ್ವಾ ದೇವಂ ಸಮಾಯಾಂತಂ, ದೇವರು ಪೀತಾಂಬರಿಯಾದ ದೇವರು ಬರ್ತಾ ಇರುವುದನ್ನು ಕಂಡು ಈ ಇಂದ್ರದ್ಯುಮ್ನ ಬ್ರಾಹ್ಮಣ ತಾನೇ ಎದುರಿಗೆ ಹೋಗಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಪರಮಾತ್ಮನನ್ನು ಸ್ತೋತ್ರವನ್ನು ಮಾಡುತ್ತಾನೆ ಇಂದ್ರದ್ಯುಮ್ನ. ಯಜ್ಞೇಶ ಅಚ್ಯುತ ಗೋವಿಂದ ಮಾಧವ ಅನಂತ ಕೇಶವ ಕೃಷ್ಣ ವಿಷ್ಣು ಹೃಷಿಕೇಶ ತುಭ್ಯಂ ವಿಶ್ವಾತ್ಮನೇ ನಮಃ. ಯಜ್ಞಸ್ವಾಮಿ ನೀನು, ಯಜ್ಞದ ಫಲವನ್ನು ನಿನಗೆ ಅರ್ಪಣೆ ಮಾಡುವುದು, ವೇದಗಳಿಂದ ಪ್ರತಿಪಾದ್ಯ ನೀನು, ನಿನಗೆ ಸಮರಾದವರು ಮತ್ತೊಬ್ಬರಿಲ್ಲ, ನಿನಗೆ ಒಡೆಯರು ಇನ್ನೊಬ್ಬರಿಲ್ಲ, ವೇದಗಳಿಂದ ಪ್ರತಿಪಾದ್ಯ ನೀನು, ಲಕ್ಷ್ಮೀದೇವಿಗೆ ಒಡೆಯನಾಗಿದ್ದಿ ನೀನು, ಆದ್ದರಿಂದ ಮಾಧವ ಅಂತ ಕರೆಸಿಕೊಳ್ತಾ ಇದ್ದೀರಿ. ಇಂತಹ ಹೇ ದೇವರೇ, ವಿಶ್ವಕ್ಕೆ ಸ್ವಾಮಿಯಾದ ಭಗವಂತ ನಿನಗೆ ನಮಸ್ಕಾರವು ಅಂತ ಹೇಳಿ ವಿಶಿಷ್ಟವಾದ ರೀತಿಯಲ್ಲಿ ಆ ಇಂದ್ರದ್ಯುಮ್ನ ಬ್ರಾಹ್ಮಣ ಪೀತಾಂಬರಿಯಾಗಿ ಬಂದಂತಹ ಭಗವಂತನ ರೂಪ ವಿಶೇಷಕ್ಕೆ ಸ್ತೋತ್ರವನ್ನು ಮಾಡಿದ್ದಾನೆ. ಆಗ ಪ್ರಶ್ನೆ ಕೇಳ್ತಾನೆ, ಕಿಂ ತತ್ ಪರತರಂ ತತ್ವಂ ಕಾ ವಿಭೂತಿ ಜನಾರ್ದನ. ಇನ್ನೊಬ್ಬರು ಯಾರಾದರೂ ಆಗಿದ್ದರೆ ಈ ದೇವರು ಸಿಕ್ಬಿಟ್ಟಿದ್ದಾನೆ, ಏನಾದರೂ ಒಂದಿಷ್ಟು ವರಗಳನ್ನು ಕೇಳಿ ನಮ್ಮ ಲೈಫ್ನಲ್ಲಿ ಸೆಟ್ಲಾಗಿಬಿಡ್ಬೋದು ಅಂತೆಲ್ಲ ಯೋಚನೆಯನ್ನು ಮಾಡೋರು ಇರ್ತದೆ. ಆದರೆ ಆತ ಇಂದ್ರದ್ಯುಮ್ನ ರಾಜ, ಇಂದ್ರದ್ಯುಮ್ನ ಬ್ರಾಹ್ಮಣ ದುಡ್ಡಿಗೆ, ಮಠಕ್ಕೆ, ಮತ್ತೊಂದು ಸಂಪತ್ತು ಈ ಏನೇನೂ ಯೋಚನೆ ಮಾಡಲಿಲ್ಲ ಅವನು, ಏನನ್ನೂ ಕೇಳಲಿಲ್ಲ ಅವನು. ಬಹಳ ಆಶ್ಚರ್ಯ ಅನಿಸುತ್ತೆ. ಆ ಜನ ಬದುಕಿದ್ದೆ, ಜೀವನವನ್ನು ಮಾಡಿದ್ದೆ ಸಾತ್ವಿಕವಾದಂತಹ ಜೀವನವನ್ನು ಮಾಡಿದ್ದ, ಲೌಕಿಕಕ್ಕಾಗಿ ಜೀವನವನ್ನು ಮಾಡಿದವರೇ ಅಲ್ಲ ಅವರು. ತಪಸ್ಸು ಮಾಡಿದ್ದಾಗಲಿ, ಯಜ್ಞಯಾಗಗಳನ್ನು ಮಾಡಿದ್ದಾಗಲಿ, ಏನೋ ಪಡಿಬೇಕು, ಏನೋ ಹಣ ಸಂಪಾದನೆ ಮಾಡಬೇಕು ಅಂತ ಮಾಡಿದ್ದಲ್ಲ, ದೇವರ ಅನುಗ್ರಹಕ್ಕೆ ಅಂತಲೇ ತಪಸ್ಸು ಜೀವನವನ್ನು ಮಾಡಿದವರು. ಹಾಗಾಗಿ ದೇವರು ಕಂಡಾಗ ಅವರು ಕೇಳಿದಂತಹ ಮಾತು ಕಿಂ ತತ್ ಪರತರಂ ತತ್ವಂ. ನೋಡಿ, ಅನೇಕ ಜನ್ಮಗಳ ಸಾಧನೆ ಮಾಡಿ ದೇವರು ಕಂಡಾಗ ಆ ಪರತತ್ವವನ್ನು ಉಪದೇಶ ಮಾಡು. ವಿಭೂತಿ ಜನಾರ್ದನ ಕಾ ವಿಭೂತಿರ್ ಜನಾರ್ದನ ಕಿಂ ಕಾರ್ಯಂ ಕಾರಣಂ ಕಸ್ತ್ವಂ ಪ್ರವೃತ್ತಿಶ್ಚಾಪಿ ಕಾತವ. ನೀನು ಯಾರು, ನಿನ್ನ ಕೆಲಸಗಳೇನು, ನಿನ್ನ ವಿಶೇಷ ಕಾರ್ಯಗಳೇನು, ಇದನ್ನೆಲ್ಲವನ್ನು ಕೂಡ ನನಗೆ ತಿಳಿಸುವಂಥ ಪ್ರಾರ್ಥನೆಯನ್ನು ಮಾಡುತ್ತಾನೆ. ಸ್ವಯಂ ದೇವರಿಗೇ ಪ್ರಾರ್ಥನೆ ಮಾಡುತ್ತಾನೆ.
ಯಾರೇ ಒಬ್ಬ ಆಚಾರ್ಯರು, ಯಾರೇ ಒಬ್ಬ ವಿದ್ವಾಂಸರು ಪ್ರವಚನವನ್ನು ಮಾಡುತ್ತಾರೆ ಅಂದರೆ ಅವರಲ್ಲಿ ದೇವರು, ತತ್ವಾಭಿಮಾನಿಗಳು, ನದ್ಯಭಿಮಾನಿ ದೇವತೆಗಳು ಇದ್ದು ಉಪದೇಶವನ್ನು ಮಾಡುತ್ತಾರೆ ಅಂತ ಅನುಸಂಧಾನವನ್ನು ತಂದುಕೊಳ್ಬೇಕು ಅಂತ ಆಚಾರ್ಯರು ಹೇಳುವುದು ಇದೆ. ಈತನ ಪುಣ್ಯ ಸಾಕ್ಷಾತ್ ದೇವರೇ ಎದುರಿಗೆ ನಿಂತು ಉಪದೇಶವನ್ನು ಮಾಡುತ್ತಾ ಇದ್ದಾನೆ. ಶ್ರೀ ಭಗವಾನುವಾಚ ಪರಾತ್ ಪರತರಂ ತತ್ವಂ ಪರಂ ಬ್ರಹ್ಮೈಕಮವ್ಯಯಂ ನಿತ್ಯಾನಂದಮಯಂ ಜ್ಯೋತಿ ಅಕ್ಷರಂ ತಮಸಃ ಪರಂ. ನೋಡೋ ಇಂದ್ರದ್ಯುಮ್ನ, ಆ ದೇವರನ್ನು ನೀನು ತಿಳಿದುಕೋ. ಪರಾತ್ ಪರ ತತ್ವ ಅದು, ಎಲ್ಲ ತತ್ವಗಳಿಗಿಂತಲೂ ಉತ್ಕೃಷ್ಟವಾದ ತತ್ವ ಅದು, ಉಳಿದ ನಂತರದ ತತ್ವಗಳಿಗೆ ಮೂಲ ಕಾರಣವಾದ ತತ್ವ ಅದು. ಅವನು ಬ್ರಹ್ಮ, ಅವನು ಏಕ. ಏಕ ಅಂದರೆ ಅವನೊಬ್ಬನೇ ಇರೋದು ಅಂತ ಅರ್ಥ ಅಲ್ಲ. ಏಕ ಅಂತಂದರೆ ಪ್ರಧಾನ ಅಂತ ಅರ್ಥ. ಅವನೇ ಈ ಜಗತ್ತಿಗೆ ಪ್ರಧಾನನಾದಂತಹ ವ್ಯಕ್ತಿ, ನಾಶರಹಿತನಾದಂತಹ ವ್ಯಕ್ತಿ ಅಂತ ಆ ದೇವರ ಮಹತ್ವವನ್ನು ಇಲ್ಲಿ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಮುಂದೆ ಇಂದ್ರದ್ಯುಮ್ನರು ಪ್ರಶ್ನೆಯನ್ನು ಕೇಳುತ್ತಾರೆ. ಆ ಪ್ರಶ್ನೆಯನ್ನು ಮಾತ್ರ ಹೇಳಿ ನಾನು ಮುಗಿಸ್ತಾ ಇದ್ದೇನೆ. ಇಂದ್ರದ್ಯುಮ್ನ ಉವಾಚ ಕೇತೆ ವರ್ಣಾಶ್ರಮಾಚಾರಾ ಯೈಹಿ ಸಮಾರಾಧ್ಯತೆ ಪರಃ. ಅಂದರೆ ಇಲ್ಲಿ ಮುಂದೆ ಈ ಸಂವಾದ ರೂಪದಲ್ಲಿನೇ ಸಂಪೂರ್ಣ kurmapurana ಅಂತನ್ನುವುದು ಹೊರಡೋದು. ಇಲ್ಲೇನು ಇಂದ್ರದ್ಯುಮ್ನಿಗೆ ದೇವರು ಉಪದೇಶ ಮಾಡಿದ, ಅದನ್ನೇ ಕೂರ್ಮರೂಪಿಯಾದಂತಹ ದೇವರು ಉಪದೇಶವನ್ನು ಮಾಡುವಂತಹದ್ದು, ಅದನ್ನೇ ನೈಮಿಷಾರಣ್ಯದಲ್ಲಿ ಇರುವಂತಹ ಜನರಿಗೆ ರೋಮಹರ್ಷಣರು ಉಪದೇಶವನ್ನು ಮಾಡುವಂಥದ್ದು. ವರ್ಣ ಆಶ್ರಮ ಧರ್ಮಗಳನ್ನು ನಮಗೆ ಹೇಳು, ಯಾವ ರೀತಿಯಲ್ಲಿ ಅವುಗಳಿಂದ ದೇವರು ಆ ಭಗವಂತ ಆರಾಧಿತನಾಗ್ತಾನೆ, ಪೂಜಿತನಾಗ್ತಾನೆ, ಯಾವುದು ನಿಜವಾದ ಜ್ಞಾನ, ಹೇಗೆ ಜಗತ್ತನ್ನು ದೇವರು ಸೃಷ್ಟಿ ಮಾಡುತ್ತಾನೆ, ಜಗತ್ತನ್ನು ಲಯವನ್ನು ಮಾಡುತ್ತಾನೆ, ಎಷ್ಟು ವಿಧವಾದಂತಹ ಸೃಷ್ಟಿಗಳಿವೆ, ಮನ್ವಂತರಗಳ ಬಗ್ಗೆ ಹೇಳು, ಪವಿತ್ರವಾದಂತಹ ತೀರ್ಥಗಳನ್ನು ಹೇಳಿ ಅಂತಾರೆ. ನೋಡಿ ಇಲ್ಲಿದೆ, ತೀರ್ಥಾನಿ ಅರ್ಕಾದಿ ಸಂಸ್ಥಾನಂ ಪೃಥಿವ್ಯಾಯಾಮ ಅವಿಸ್ತರಂ ಕತಿದ್ವೀಪಾಹ ಸಮುದ್ರಾಶ್ಚ ಪರ್ವತಾಶ್ಚ ನದೀ ನದಾಹ. ನದಿಗಳು, ನದಗಳು, ಪರ್ವತಗಳು, ಸಮುದ್ರಗಳು, ಇವುಗಳನ್ನೆಲ್ಲ ನಮಗೆ ತಿಳಿಸಿ ಅಂತಾರೆ. ನಮಗೆ ಅನಿಸಬಹುದು, ಇದನ್ನೆಲ್ಲ ಯಾಕ್ರೆ ಹೇಳಬೇಕು? ನದಿಗಳು, ನದಗಳು, ಪರ್ವತಗಳು, ಸರೋವರಗಳು, ಇದನ್ನೆಲ್ಲ ಏನು ಹೇಳೋದಿದೆ ಅಂತ. ಅದಕ್ಕೆ ಭಾಗವತ ಉತ್ತರ ಕೊಟ್ಟಿದೆ. ಇದನ್ನೆಲ್ಲ ಯಾಕೆ ಹೇಳುತ್ತಾರೆ ಅಂದರೆ, ಅವುಗಳೆಲ್ಲ ದೇವರ ಒಂದೊಂದು ಪ್ರತಿಮಾ ಅಂತ ತಿಳಿಲಿಕ್ಕಾಗಿ ಹೇಳಿಕೊಡುತ್ತಾರೆ. ಸರಿತ್ ಸಮುದ್ರಾಂಶ್ಚ ಹರೇ ಶರೀರಂ ಯತ್ಕಿಂಚ ಭೂತಂ ಪ್ರಣಮೇದನನ್ಯಂ.
ಸಮುದ್ರ ಕಂಡ್ರೆ ಅದೊಂದು ದೇವರ ಪ್ರತಿಮೆ, ನದಿ ಕಂಡ್ರೆ ಅದೊಂದು ದೇವರ ಪ್ರತಿಮೆ. ಹೇಗೆ ಸಾಲಿಗ್ರಾಮ ಅಥವಾ ಒಂದು ಪ್ರತಿಮಾ ಶಿಲೆಯದ್ದು ಅಥವಾ ಪಂಚಲೋಹದ್ದು ಪ್ರತಿಮೆಗಳು ಅಂತ ಏನಿರುತ್ತದೆ, ಅಲ್ಲಿ ದೇವರನ್ನು ನಾವು ಕಾಣ್ತೇವೆ, ಅರ್ಚನೆಯನ್ನು ಮಾಡುತ್ತೇವೆ, ಪೂಜೆಯನ್ನು ಮಾಡುತ್ತೇವೆ. ಆ ರೀತಿ ನದ್ಯಂತರ್ಗತವಾದ ಭಗವದ್ ರೂಪಗಳಿವೆ. ಕಾವೇರಿ ಇದೆ, ಕಾವೇರಿಯಲ್ಲಿ ರಂಗನಾಥನ ಸ್ಮರಣೆ ಮಾಡು ಅಂತಾರೆ, ರಂಗನಾಥನ ದೇವರ ಪ್ರತಿಮೆ ಇದ್ದಂತೆ. ಸಮುದ್ರ ಇದೆ, ಸಮುದ್ರದಲ್ಲಿ ದೇವರಿದ್ದಾನೆ ಅಂತ ಕಂಡು ನಮಸ್ಕಾರವನ್ನು ಮಾಡು. ನಕ್ಷತ್ರಗಳು ದೇವರಲ್ಲಿದ್ದಾನೆ ಅಂತ ನಮಸ್ಕಾರವನ್ನು ಮಾಡು. ಸೂರ್ಯಚಂದ್ರಲ್ಲಿ ದೇವರಿದ್ದಾನೆ ಅಂತ ನಮಸ್ಕಾರ ಮಾಡು. ಅಂದರೆ ಇವುಗಳನ್ನೆಲ್ಲ ಹೇಳುವುದರ ಹಿನ್ನೆಲೆ ಕೇವಲ ನದಿ, ನದ, ಪರ್ವತ, ಗುಡ್ಡ, ಬೆಟ್ಟ ಇದನ್ನು ಹೇಳುವುದು ಮಾತ್ರ ಅಲ್ಲ, ಒಳಗೆ ದೇವರಿದ್ದಾನೆ, ಎಲ್ಲವೂ ದೇವರ ಒಂದು ಪ್ರತಿಮಾ, ಬೃಹತ್ತಾದ ಪ್ರತಿಮಾ ಅನ್ನುವ ಚಿಂತನೆ ನಮಗೆ ಬರುವುದಕ್ಕಾಗಿ ಪುರಾಣಗಳು ಇವುಗಳನ್ನು ಹೇಳುತ್ತವೆ. ಯಾವುದೋ ಒಂದು ಸಮಾಜಶಾಸ್ತ್ರದಲ್ಲಿ ಅಥವಾ ಇನ್ಯಾವುದೋ ಶಾಸ್ತ್ರದಲ್ಲಿ ಓದಿದಂತೆ ಇದನ್ನು ಓದಿ ಬಿಡುವುದಲ್ಲ, ಇದರಲ್ಲಿ ದೇವರಿದ್ದಾನೆ ಅಂತ ಚಿಂತನೆ ಮಾಡುವುದಕ್ಕಾಗಿ ತಿಳಿಸುವಂಥದ್ದು. ಪ್ರಾರಂಭವನ್ನು ಕೂರ್ಮ ಪುರಾಣದ ಚಿಂತನೆಯನ್ನು ಮಾಡುವುದಕ್ಕೆ ಇವತ್ತು ಆರಂಭವನ್ನು ಮಾಡಿದ್ದೇವೆ. ಇನ್ನು ನಂತರದಲ್ಲಿ ದೇವರ ಉಪದೇಶದಲ್ಲಿ ಅನೇಕ ಏನೇನು ಪ್ರಶ್ನೆಗಳು ಬಂತಲ್ಲ ಹಿಂದೆ, ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವುದಕ್ಕೆ ಆರಂಭವನ್ನು ಮಾಡುತ್ತಾರೆ. ನಾಳಿನ ದಿವಸದಲ್ಲಿ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಯೇ ನಮಃ.